ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ ಕೂಡ ಅಲ್ಲು ಅರ್ಜುನ್ರನ್ನ ಭೇಟಿಯಾಗಿದ್ದಾರೆ ಅನ್ನೋದ್ರ ಮಾಹಿತಿ ಲಭ್ಯ ಆಗ್ತಾ ಇದೆ. ಯುಐ ಸಿನಿಮಾದ ಪ್ರಮೋಷನ್ ವಿಚಾರವಾಗಿ ಅವರು ಅಲ್ಲಿಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ದು ಇಶ್ಯೂ ಆದ್ಮೇಲೆ ಉಪೇಂದ್ರ ಅವರು ಕೂಡ ಅವರನ್ನ ಭೇಟಿಯಾಗಿದ್ದಾರೆ. ಉಪೇಂದ್ರ ಹಾಗೂ ಯುಐ ಸಿನಿಮಾದ ತಂಡ ಭೇಟಿ ಕೊಟ್ಟಿದೆ ಹೈದರಾಬಾದ್ನ ಜುಬ್ಲಿ ಹಿಲ್ಸ್ಗೆ ಹೋಗಿ. ಉಪೇಂದ್ರ, ನಿರ್ಮಾಪಕ ಲಹರಿ ವೇಲೂರಿಂದ ಅಲ್ಲು ಅರ್ಜುನ್ ಅವರ ಯೋಗಕ್ಷೇಮ ವಿಚಾರಿಸಲಾಗಿದೆ. ಯುಐ ಸಿನಿಮಾ ಪ್ರಮೋಷನ್ಗಾಗಿ ತಂಡ ಹೈದರಾಬಾದ್ನಲ್ಲಿತ್ತು. ಇಂಡಸ್ಟ್ರಿಯ ಒಗ್ಗಟ್ಟಂದ್ರೆ ಹೀಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದು. ನೋಡಿ, ಅಲ್ಲಿ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ಲಹರಿ ವೇಲು ಅವರು ಕೂಡ ಅಲ್ಲಿರೋದನ್ನ ಗಮನಿಸ್ತಾ ಇದ್ದೀರಾ. ಸೊ ಆತ್ಮೀಯವಾಗಿ ಉಪೇಂದ್ರ ಅವರನ್ನ ಬರಮಾಡ್ಕೊಂಡ್ರು ಅಲ್ಲು ಅರ್ಜುನ್ ಅವರು. ಮತ್ತು ಆಲ್ರೆಡಿ ಅಲ್ಲಿ ತುಂಬಾ ಜನ ಬೇರೆ ಬೇರೆ ಇದೇ ಟಾಲಿವುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವರು ಕೂಡ ಇದ್ರು. ಮತ್ತೆ ಯುಐ ಸಿನಿಮಾದ ಟೀಮ್, ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಎಲ್ಲರೂ ಕೂಡ, ಡಿಸ್ಟ್ರಿಬ್ಯೂಟರ್ಸು ಎಲ್ಲರೂ ಕೂಡ ಅಲ್ಲಿದ್ರು. ಸೊ ಡಿಸೆಂಬರ್ 20ನೇ ತಾರೀಕು ಯುಐ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಬಹಳಷ್ಟು ನಿರೀಕ್ಷೆ ಇದೆ. ಮತ್ತೆ ಉಪೇಂದ್ರ ಅವರಿಗೆ ಇಂಪಾರ್ಟೆಂಟ್ಲಿ ತೆಲುಗು ಆಡಿಯನ್ಸ್ ತುಂಬಾ ಜಾಸ್ತಿ ಇಷ್ಟಪಡ್ತಾರೆ ಅವರನ್ನ. ಮತ್ತೆ ಅಲ್ಲು ಅರ್ಜುನ್ ಫ್ಯಾಮಿಲಿ ಜೊತೆಗೂ ಕೂಡ ತುಂಬಾ ಒಳ್ಳೆ ಒಡನಾಟ ಇದೆ ಅವರಿಗೆ. ಇವ್ರದ್ದು ಆಡಿಯೋ ಲಾಂಚ್ ಸಂದರ್ಭದಲ್ಲೆಲ್ಲ ತುಂಬಾ ಮುಕ್ತವಾಗಿ ಅಲ್ಲು ಅರ್ಜುನ್ ಅವರು ಬರ್ತಾರೆ. ಮತ್ತೆ ಅಲ್ಲು ಅರ್ಜುನ್ ಸಿನಿಮಾಗಳು ಅಂತ ಹೇಳಿದ್ರೆ ಉಪೇಂದ್ರ ಅವರು ವಿಶ್ ಮಾಡುವಂತಹ ಅನೇಕ ಆಡಿಯೋ ಬೈಟ್ಸು, ವಿಡಿಯೋ ಬೈಟ್ಸ್ ಎಲ್ಲ ನಮಗೆ ಕಾಣೋದಕ್ಕೆ ಸಿಗುತ್ತೆ. ಬಹಳ ಆತ್ಮೀಯ ಒಡನಾಟ ಇಬ್ಬರದು ಕೂಡ. ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಸಿನಿಮಾ ಪ್ರಮೋಷನ್ ಮಧ್ಯೆ ಕೂಡ ಅಲ್ಲಿಗೆ ಬಂದು ಭೇಟಿ ಕೊಟ್ಟಿದ್ದಾರೆ ಹಾಗೂ ಯೋಗಕ್ಷೇಮವನ್ನ ವಿಚಾರಿಸೋದ್ರ ಜೊತೆಗೆ ಮಾರಲ್ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ.
ಈ MTV city ಯುಗದಲ್ಲಿ ಖುಷಿಯಾಗಿರು.